ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು ರಾಘವಾಂಕ ಬರೆದ ಹರಿಶ್ಚಂದ್ರ ಕಾವ್ಯ, ಈ ಕಾವ್ಯದ ಪತ್ನಿ ಪುತ್ರ ವಿಕ್ರಯ ಆತ್ಮವಿಕ್ರಮ ಅನ್ನುವಂತಹ ಸಂಚಿಕೆಯನ್ನು ನಿಮ್ಮ ಎದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ಈ ಹರಿಶ್ಚಂದ್ರ ಕಾವ್ಯಕ್ಕೆ ಸಂಬಂಧಿಸಿದ ಹಾಗೆ ಕಥಾರಂಭ, ವಸಿಷ್ಠ ವಿಶ್ವಾಮಿತ್ರರ ವಿವಾದ, ವಸಂತ ವಿಹಾರ, ನಗರ ಪರ್ಯಟನೆ, ಮೃಗಯ ಪ್ರಸಂಗ, ವಿಶ್ವಾಮಿತ್ರಾಶ್ರಮ ಪ್ರವೇಶ, ಚಂಡಾಲ ಕನ್ಯಕಾ ಪ್ರಸಕ್ತ, ಸರ್ವಸ್ವ ದಾನ, ಕಾನನ ಪರಿಭ್ರಮಣ, ವಿಶ್ವನಾಥ ದರ್ಶನ, ಈ ಸಂಚಿಕೆಗಳನ್ನು ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೇನೆ. ಅಲ್ಲಿಗೂ ಭೇಟಿ ನೀಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಈಗ ನಾವು ಪತ್ನಿ ಪುತ್ರ ವಿಕ್ರಯ ಆತ್ಮವಿಕ್ರಮ ಅನ್ನುವಂತಹ ಈ ಸಂಚಿಕೆಯನ್ನು ನೋಡ್ತಾ ಹೋಗೋಣ. ಸಾಲವನ್ನು ತೀರಿಸಲು ಅದೇ ಕಡೆಯ ದಿನವೆಂಬುದು ನಕ್ಷತ್ರಕ್ಕನು ಹೇಳಿದಾಗಲೇ ಹರಿಶ್ಚಂದ್ರನಿಗೆ ಸ್ಮೃತವಾದುದು. ಅವನು ಹವ್ವನೆ ಹಾರಿ ಗಾಬರಿಗೊಂಡನು. ಅವಧಿಯು ಮುಟ್ಟಿ ಬಂದಿತು. ತೆರಕಾರನಾದರೂ ಅತ್ಯುಗ್ರನು. ನನಗೆ ಪರಿಚಿತರು ಒಬ್ಬರೂ ಈ ನಗರದಲ್ಲಿ ಇಲ್ಲ. ಕಾಲೂರಲು ಸ್ಥಳವಿಲ್ಲ. ತಿರುಪೆ ಬೇಡುವುದು ಅವಮಾನಕರವಾದುದು. ಬೇಡಿದರೂ ಕೊಡುವ ದೊರೆ ಯಾರು? ದುಡಿಯಲು ಎಡೆಯಿಲ್ಲ. ಏನು ಮಾಡಲಿ? ಸತ್ಯದ ನಿಮಿತ್ತವಾಗಿ ಸಕಲ ಸಾಮ್ರಾಜ್ಯವನ್ನು ತೆತ್ತು ಬಂದೆನು. ಆದರೂ ಕಡೆಗೆ ಸತ್ಯವನ್ನು ಉಳಿಸಿಕೊಳ್ಳಲಾರದೆ ಹೋದೆನೆ. ಎಂತಹ ಪಾಪಿಯಾದೆನು ಎಂದು ಚಿಂತಿಸುತ್ತಾ ಭೂನಾಥನು ಮನನೊಂದು ಮತಿ ಉಡುಗಿ ಧೃತಿಗೆಟ್ಟು ಮರವಟ್ಟು ಕಂಬನಿ ದುಂಬಿ ಬಿಸುಸುಯಿದನು. ಮುಖವು ಕಪ್ಪಿಟ್ಟಿತು. ತಲೆಯನ್ನು ತಗ್ಗಿಸಿದನು. ತೆರಕಾರನಾದ ನಕ್ಷತ್ರಕನು ಬಿರುನುಡಿಗಳನ್ನು ಸುರಿಸುತ್ತಲೇ ಇದ್ದನು. ಸಾಧ್ವಿಯಾದ ಚಂದ್ರಮತಿಯು, ಚಿಂತಾಗ್ನಿಯ ಉರಿಯಲ್ಲಿ ನನ್ನ ಅರಸನು ಕರಗಿ ಹೋದಾನು ಎಂದು ಆಲೋಚಿಸಿ ಹೀಗೆಂದಳು. ಚಂದ್ರಮತಿ: ಅರಸ, ಅವಧಿ ಇರುವುದು ಇನ್ನು 2 ಜಾವ ಮಾತ್ರ. ಸುಮ್ಮನೆ ಚಿಂತಿಸಿದರೆ ಏನಾದೀತು? ನನ್ನನ್ನು ಈ ಮಗುವನ್ನು ಮಾರಿ ಸಾಲವನ್ನು ತೀರಿಸು. ಆಗ ಹರಿಶ್ಚಂದ್ರ, ನಿಮ್ಮನ್ನು ಇಷ್ಟು ಕಷ್ಟಕ್ಕೆ ಒಳಪಡಿಸಿ ಪರದೇಶಕ್ಕೆ ತಂದದ್ದಲ್ಲದೆ ಮಾರಬೇಕೇ ಶಿವಶಿವ? ನಾನು ಜೀವಂತವಾಗಿದ್ದು ಈ ಕೆಲಸವನ್ನು ಮಾಡಲೇ? ಚಂದ್ರಮತಿ: ಮಡದಿ ಮಕ್ಕಳನ್ನು ತೊರೆದಾದರೂ ಧರ್ಮವನ್ನು ರಕ್ಷಿಸಿಕೊಳ್ಳಬೇಕಲ್ಲವೇ? ಸತ್ಯವ್ರತಕ್ಕೆ ಅಳುಪಿದರೆ ಶಿವನು ಮೆಚ್ಚುವನೇ? ನಿಶ್ಶಂಕೆಯಿಂದ ನಮ್ಮನ್ನು ವಿಕ್ರಯಿಸು, ಮುಂದೆ ಆದುದಾಗಲಿ. ಬೇರೆ ದಾರಿ ತೋರದೆ ಹರಿಶ್ಚಂದ್ರನು ಮಡದಿಯ ಮಾತಿಗೆ ಒಡಂಬಟ್ಟನು. ನಾಚಿಕೆಯನ್ನು ಬದಿಗೊತ್ತಿ ಅವರೀರ್ವರ ತಲೆಯ ಮೇಲೆ ಹುಲ್ಲು ಕಡ್ಡಿಯನ್ನಿಟ್ಟು ನಗರದ ಬೀದಿ ಬೀದಿಗಳಲ್ಲಿಯೂ ಕೇರಿ ಕೇರಿಗಳಲ್ಲಿಯೂ ಇವರನ್ನು ವಿಕ್ರಯಿಸುತ್ತೇನೆ, ಯಾರಾದರೂ ಕೊಳ್ಳಬಹುದು ಎಂದು ಸಾರುತ್ತಾ ಸತ್ಯನಿಧಿಯೆನಿಸಿದ ಹರಿಶ್ಚಂದ್ರನು ಅಲೆದನು. ಆ ಸಮಯದಲ್ಲಿ ವಿಶ್ವಾಮಿತ್ರ ಮುನಿಗಳ ಆದೇಶದಿಂದ ಅಗ್ನಿದೇವನು ವಿಪ್ರವೇಶದಲ್ಲಿ ಬಂದು, ಯಾರು ಯಾರನ್ನು ಮಾರುತ್ತೀಯೇ ಎಂದು ಕೇಳಿದನು. ರಾಜನು ತನ್ನ ಮಡದಿಯನ್ನು ಮಗನನ್ನು ತೋರಿಸಲಾಗಿ, ಅಯ್ಯ, ಈತನು ಚಿಕ್ಕ ಹುಡುಗ, ಇವಳು ವಯಸ್ಸಾದವಳು, ಇನ್ನು ಬೇರೆ ಯಾರಿದ್ದಾರೆ ಎಂದು ಆ ಬ್ರಾಹ್ಮಣನು ವಿಚಾರಿಸಿದನು. ಹರಿಶ್ಚಂದ್ರನು, ನನಗೆ ಇರತಕ್ಕವರು ಇವರಿಬ್ಬರೇ, ಇವರನ್ನು ಕೊಂಡು ಉಪಕಾರ ಮಾಡು ಎಂದನು. ಬ್ರಾಹ್ಮಣನು, ಒಳ್ಳೆಯದು, ನೀನು ಕೇಳುವ ಬೆಲೆ ಎಷ್ಟು? ಗಿಟ್ಟಿದರೆ ಕೊಂಡುಕೊಳ್ಳುತ್ತೇನೆ, ಆದರೆ ಹಣವನ್ನು ಕೊಡಲು ಇನ್ನೂ 7-8 ದಿನಗಳಾಗುತ್ತವೆ ಎಂದು ಉತ್ತರಿಸಿದನು. ಹರಿಶ್ಚಂದ್ರನು, ಸ್ವಾಮಿ, ಈ ದಿನ ಸಾಯಂಕಾಲದೊಳಗೆ ಒಂದು ರಾಶಿ ಸುವರ್ಣ ನಾಣ್ಯಗಳನ್ನು ಕೊಡುತ್ತೇನೆಂದು ಭಾಷೆ ಇತ್ತಿದ್ದೇನೆ. ಭಾಷೆಯನ್ನು ಸಲ್ಲಿಸದಿದ್ದರೆ ಅನರ್ಥ ಒದಗುವುದು. ಆದ್ದರಿಂದ ತಂದೆ ಕರುಣಿಸು, ಚೌಕಾಶಿ ಮಾಡದೆ ನಿನಗೆ ಸರಿಯೆನಿಸಿದಷ್ಟು ಹಣವನ್ನು ಈಗಲೇ ಕೊಟ್ಟು ವ್ಯಾಪಾರವನ್ನು ಮುಗಿಸು ಎಂದು ಹೇಳಿದನು. ಆ ವಿಪ್ರನು, ಈ ಹುಡುಗನಿಗೆ 20,000, ಈ ಹೆಂಗಸಿಗೆ 20,000, ಒಟ್ಟು 40,000 ನಾಣ್ಯಗಳನ್ನು ಕೊಡುತ್ತೇನೆ ಎಂದನು. ಹರಿಶ್ಚಂದ್ರನು ನಕ್ಷತ್ರಕನನ್ನು ತೋರಿಸಿ, ಈತನು ಸಾಲಿಗ, ಸಂದಿತು ಎಂದು ಈತನು ಹೇಳಿದರೆ ಸಾಕು ಎಂದನು. ವಿಪ್ರನು ಒಡನೆಯೇ ಅಷ್ಟೂ ನಾಣ್ಯಗಳನ್ನು ತಂದು ಮುಂದಿಟ್ಟನು. ಹರಿಶ್ಚಂದ್ರನು, ನಕ್ಷತ್ರಕ, ಈ ಹಣ ತೆಗೆದುಕೋ, ನಿನ್ನ ಹಣ ಸಂದಿತೆ ಎಂದು ಕೇಳಿದನು. ಆ ಮುನಿ ಶಿಷ್ಯನು, ಸಲ್ಲಬೇಕಾದ ನನ್ನ ಭತ್ಯ ಸಂದಿತು, ಸಾಲವಲ್ಲ. ಇಷ್ಟು ದಿನಗಳವರೆಗೆ ನಿನ್ನೊಡನೆ ಅಲೆದಲೆದು ನಾನು ಬಹಳ ಶ್ರಮವನ್ನು ವಹಿಸಿದ್ದೇನೆ. ಅದಕ್ಕೆ ಬರಬೇಕಾದ ಪ್ರತಿಫಲ ಇದು. ನನ್ನ ಗುರುಗಳಿಗೆ ಕೊಡಬೇಕಾದ ಸಾಲವನ್ನು ಪೂರ್ತಿಯಾಗಿ ಕೊಟ್ಟು ಬಿಡು ಎಂದು ಉತ್ತರಿಸಿದನು. ಹರಿಶ್ಚಂದ್ರನು ದಿಗ್ಭ್ರಾಂತನಾಗಿ ಆ ಬ್ರಾಹ್ಮಣನನ್ನು ನೋಡಿ, ವಿಪ್ರೋತ್ತಮ, ಇಷ್ಟು ಹಣವನ್ನು ಭತ್ಯವೆಂದು ಈತನು ತೆಗೆದುಕೊಳ್ಳುವುದು ಉಚಿತವೇ? ಪಕ್ಷಪಾತವಿಲ್ಲದೆ ನೀನೇ ಮಧ್ಯಸ್ಥನಾಗಿ ಹೇಳು ಎನ್ನಲು ಆ ಬ್ರಾಹ್ಮಣನು, ಆನೆಗಿಂತ ಎತ್ತರದ ಸುವರ್ಣ ರಾಶಿಯನ್ನು ನೀನು ಸಾಲವಾಗಿ ಕೊಡಬೇಕಂತೆ. ಅಷ್ಟು ಹಣವನ್ನು ತೆರಬೇಕಾಗಿರುವಾಗ ಈ 40,000 ಅತ್ಯಲ್ಪ. ಇದು ತೆರಕಾರನ ಭತ್ಯವೇ ಸರಿ. ಇಷ್ಟು ಮರ್ಯಾದೆ ಸಲ್ಲಲೇಬೇಕು ಎಂದು ಹೇಳಿದನು. ಹರಿಶ್ಚಂದ್ರನು ವಿಷಣ್ಣನಾಗಿ, ತಾವರೆಯು ನೀರಿನಿಂದ ಹೊರಗೆ ಬಿದ್ದಾಗ ಸೂರ್ಯನಿಗೂ ಅದರ ಮೇಲೆ ಮುನಿಸು, ನೆಲೆಗೆಟ್ಟ ದೀನರನ್ನು ಕಂಡು ಮುಳಿಯದವರಾರು ಎಂದು ಉದ್ಗರಿಸಿದನು. ಆ ವಿಪ್ರನು, ಕಂಡದ್ದನ್ನು ಹೇಳಿದರೆ ಕೆಂಡದಂಥ ಕೋಪವಂತೆ, ನಾನು ಮುಳಿದೆನೆ? ಹೋಗಯ್ಯ ಹೋಗು, ನೀನು ಕೋಪಿಸಿ ಮಾಡುವುದೇನು ಎಂದು ಹೇಳಿ ಚಂದ್ರಮತಿ ಮತ್ತು ಲೋಹಿತಾಶ್ವರ ಕಡೆಗೆ ತಿರುಗಿ, ಎಲೆ ಹೆಂಗಸೆ, ಕೆಲಸಕ್ಕೆ ಬಾರದವಳೆ, ನಡೆ ಮನೆಯ ಕೆಲಸಕ್ಕೆ. ಎಲವೋ ಹುಡುಗ, ಕಾಡಿಗೆ ಹೋಗಿ ಹುಲ್ಲು ಸೌದೆಗಳನ್ನು ತರಬೇಕು ನೀನು, ಹೊರಡು ಬೇಗ ಎಂದು ಕಟುವಾಗಿ ನುಡಿದನು. ಲೋಹಿತಾಶ್ವನಿಗೆ ದುಃಖವು ಒತ್ತರಿಸಿತು. ಅಪ್ಪ, ಹೋಗಿ ಬರಲೇ ಎಂದು ಹೇಳಿ ತಂದೆಯನ್ನು ಬಿಗಿದಪ್ಪಿಕೊಂಡು ಕೋಡಿ ಕೋಡಿಯಾಗಿ ಕಣ್ಣೀರು ಹರಿಸಿದನು. ಚಂದ್ರಮತಿಯು ಪತಿಯ ಪಾದಗಳಿಗೆ ವಂದಿಸಿ ತಲೆಬಾಗಿ ನಿಂತಳು. ಆ ವಿಪ್ರನ ಕಣ್ಣು ಕೆಂಪೇರಿತು. ಅಬ್ಬ, ನೋಡು ನೋಡು, ಕ್ರಯಕ್ಕೆ ಕೊಂಡಿರುವ ಒಡೆಯನು ನಾನಿರುವಾಗ ಮಾರಿದವನ ಒಪ್ಪಿಗೆ ಕೇಳುವ ಸಾಹಸವೇ ಎಂದು ಅವರಿಬ್ಬರನ್ನು ನೂಕಿ ಜರಿದು ತನ್ನೊಡನೆ ಕರೆದುಕೊಂಡು ಹೋದನು. ಹರಿಶ್ಚಂದ್ರನು ಸಂಗ್ರಾಮದಲ್ಲಿ ಹೋರಾಡಿ ಸೋಲಲಿಲ್ಲ, ಜೂಜಾಡಲಿಲ್ಲ. ರಾಜ್ಯ ಹೋಯಿತು, ರಾಜಧಾನಿ ಹೋಯಿತು, ಐಶ್ವರ್ಯ ಹೋಯಿತು, ಪರಿವಾರ ಕೈಬಿಟ್ಟರು, ಕಡೆಗೆ ಮಡದಿ ಮಕ್ಕಳೂ ಅಗಲಿದರು. ಕ್ರೂರವಾದ ಸಾಲದ ಅವಧಿಯು ತೀರುತ್ತಾ ಬಂದೇ ಬಿಟ್ಟಿತು. ಋಣವನ್ನು ಯಾವ ಪರಿಯಲ್ಲಿ ಉತ್ತರಿಸಿ ಶುಚಿಯಾದೇನು? ಪ್ರಾಚೀನ ದುಷ್ಕರ್ಮವು ನನ್ನನ್ನು ಹಿಂಡಿ ಹಿಪ್ಪೆ ಮಾಡುತ್ತಿದೆ ಎಂದು ಶೋಕಾವಿಷ್ಠನಾದನು. ಆಗ ಮಂತ್ರಿಯಾದ ಸತ್ಯಕೀರ್ತಿಯು, ಮಹಾಪ್ರಭು, ಸಂಗ್ರಾಮದಲ್ಲಿ ಈರೇಳು ಲೋಕಗಳನ್ನು ಜಯಿಸಿ ಸೂರೆಗೊಳ್ಳಬಲ್ಲ ಸಾಮರ್ಥ್ಯಶಾಲಿ ನೀನು. ಮಹಾವೀರನಾದ ನಿನ್ನನ್ನು ಆ ಬಡಮುನಿಯೊಬ್ಬನು ಮಾತಿನ ಥಳುಕಿನಿಂದ ಠಕ್ಕಿಸಿ ಸಮಸ್ತ ರಾಜ್ಯವನ್ನು ಅಪಹರಿಸಿ ಸಾಲದೆಂಬಂತೆ ಋಣವನ್ನು ಹೊರಿಸಿದ್ದಾನೆಂದರೆ ಇದು ದುರ್ದೈವದ ಕೈವಾಡವೇ ಸರಿ, ಎಂದಿಗೂ ದುಷ್ಕರ್ಮವಲ್ಲ. ಧೈರ್ಯಗೆಡಬೇಡ, ನಡೆ ಎಂದನು. ಆಮೇಲೆ ಹರಿಶ್ಚಂದ್ರನು ತನ್ನನ್ನು ಮಾರಿಕೊಳ್ಳಬೇಕೆಂದು ನಿಶ್ಚಯಿಸಿ ನಗರದ ಬೀದಿಯಲ್ಲಿ ಸೂರ್ಯವಂಶದ ಇಕ್ಷ್ವಾಕು ಮಹಾರಾಜನ ಪೀಳಿಗೆಯಲ್ಲಿ ಜನಿಸಿದ ತ್ರಿಶಂಕು ಭೂಪಾಲನ ಹಿರಿಯ ಮಗ ನಾನು. ನನ್ನ ಹೆಸರು ಹರಿಶ್ಚಂದ್ರ. ನನ್ನನ್ನು ಯಾರಾದರೂ ಖರೀದಿಗೆ ಕೊಂಡು ಸೇವೆಯನ್ನು ಸಲ್ಲಿಸಿಕೊಳ್ಳಬಹುದು ಎಂದು ಸಾರುತ್ತಾ ಹೋದನು. ಕೇರಿ ಕೇರಿಗಳಲ್ಲಿಯೂ ತೊಳಲಿದನು. ಈ ನಗರದಲ್ಲಿ ನನ್ನನ್ನು ಕೊಳ್ಳುವವರೇ ಇಲ್ಲವೇ? ಕೊಳ್ಳುವುದಿರಲಿ, ವಿಚಾರಿಸುವವರೂ ಇಲ್ಲ, ಕಣ್ಣೆತ್ತಿ ನೋಡುವವರೂ ಇಲ್ಲ. ಸಾಲದ ಅವಧಿಗೆ ಇನ್ನೂ ಅರ್ಧ ಜಾವ ಉಂಟು. ಅವಧಿ ಮೀರಿದ ಮೇಲೆ ಆ ಮುನಿಗಳು ಸುಮ್ಮನಿರುವರೆ? ಆಮೇಲೆ ಎಷ್ಟು ಕೊಟ್ಟರೂ ಒಪ್ಪದೆ ಕಠೋರವಾಗಿ ನನ್ನನ್ನು ಹಂಗಿಸದೇ ಇರುವುದಿಲ್ಲ, ಏನು ಗತಿ ಎಂದು ಅವನು ಚಿಂತಾಕ್ರಾಂತನಾದನು. ಇತ್ತ ವಿಶ್ವಾಮಿತ್ರ ಮುನಿಗಳು ಆಲೋಚಿಸಿದರು. ಕನ್ನಿಕೆಯರನ್ನು ಮದುವೆಯಾಗು ಎಂದರೆ ಹೊಲತಿಯರನ್ನು ಮದುವೆಯಾಗಲೇ ಎಂದು ಈ ದೊಡ್ಡ ಮನುಷ್ಯನು ಧಿಕ್ಕರಿಸಿದನಲ್ಲವೇ? ಇವನು ಹೊಲೆಯನ ಆಳಾಗಿ ಸುಡುಗಾಡನ್ನು ಕಾಯುವಂತೆ ಮಾಡುವೆನು. ಹೀಗೆಂದು ನಿಶ್ಚಯಿಸಿ ಕಡುಮೂರ್ಖರಾದ ಆ ಮುನಿಗಳು ಯಮನನ್ನು ಕರೆದು, ನೀನು ಚಂಡಾಲ ವೇಷಧಾರಿಯಾಗಿ ಕಾಶಿಯಲ್ಲಿ ನೆಲೆಸು, ಹರಿಶ್ಚಂದ್ರನನ್ನು ಕೊಂಡು ಸುಡುಗಾಡು ಕಾಯಲು ನೇಮಿಸು ಎಂದು ತಿಳಿಸಿದರು. ಅದರಂತೆ ಯಮನು ವೀರಬಾಹುಕನೆಂಬ ಹೆಸರಿನಿಂದ ಕಾಶೀನಗರದಲ್ಲಿ ನೆಲೆಸಿದ್ದನು.
ಹರಿಶ್ಚಂದ್ರನು ಬೀದಿಯಲ್ಲಿ ತನ್ನನ್ನು ಮಾರಿಕೊಳ್ಳುವುದಕ್ಕಾಗಿ ಘೋಷಿಸುತ್ತಿರುವಾಗ ವೀರಬಾಹುಕನು ಮನೆಯಿಂದ ಹೊರಗೆ ಬಂದನು. ಅವನ ದೇಹ ಅಚ್ಚ ಕಪ್ಪು, ಕೆಂಗಣ್ಣು, ಕುಡಿದು ಕೊಬ್ಬಿದ ಹೊಟ್ಟೆ, ಕೈಯಲ್ಲೊಂದು ದೊಣ್ಣೆ, ಮುಪ್ಪುರಿಯ ಭಾರೀ ಜಡೆಯನ್ನು ಕೆದರಿದ ತಲೆಗೆ ಅಡಸಿ ಸುತ್ತಿಕೊಂಡಿದ್ದನು. ಅವನು ಡರ್ರನೆ ತೇಗುತ್ತಾ ತನ್ನ ಸೇವಕರನ್ನು ಗದರಿಸುತ್ತಾ ಒಬ್ಬ ಆಳನ್ನು ಹರಿಶ್ಚಂದ್ರನ ಬಳಿಗೆ ಕಳಿಸಿದನು. ಆತನು ಸಮೀಪಕ್ಕೆ ಬಂದು, ಏನಯ್ಯ, ಕ್ರಯಕ್ಕೆ ಕೊಡತಕ್ಕವರು ಯಾರು? ಬೆಲೆ ಏನು? ಮಾರಿಸಿಕೊಳ್ಳುವ ಆ ರಾಜನು ಎಲ್ಲಿದ್ದಾನೆ? ನನ್ನ ಒಡೆಯನಾದ ವೀರಬಾಹುಕನು ಕೊಳ್ಳಬೇಕೆಂದಿದ್ದಾನೆ ಎಂದು ತಿಳಿಸಿದನು. ಹೊಲೆಯನು ತನ್ನನ್ನು ಕೊಳ್ಳ ಬಯಸುವನೆಂಬುದನ್ನು ತಿಳಿದು ಹರಿಶ್ಚಂದ್ರನು ಕೆರಳಿದನು. ಹಬ್ಬ, ಸೂರ್ಯವಂಶ ಸಂಜಾತ ಕ್ಷತ್ರಿಯನಾಗಿ ವಸಿಷ್ಠ ಮುನಿಗಳ ಕಾರುಣ್ಯವನ್ನು ಪಡೆದಿರುವ ನನ್ನನ್ನು ಚಂಡಾಲನು ಕೊಳ್ಳುವನೆ? ಏನು ದಾರ್ಷ್ಟ್ಯವಿದು? ಸ್ವಲ್ಪವೂ ಅಂಜದೆ ಮೇರೆ ದಪ್ಪಿ ಬಂದು ನನ್ನ ಒಡೆಯನಿಗೆ ದಾಸನಾಗೆಂದು ಈತನು ಹೇಳುವನಲ್ಲ. ಇದೇನು ಕಾಲಗುಣವೋ ಅಥವಾ ನನ್ನ ಕರ್ಮದ ಫಲವೋ? ಮೆಣಸು ಹುಳಿತರು ಜೋಳಕ್ಕಿಂತ ಕಳಪೆಯೇ ಎಂದು ಗುಡುಗುಡಿಸಿದನು. ಆಗ ವೀರಬಾಹುಕನು ಮುಂದೆ ಬಂದು, ಯಾರನ್ನು ಆಕ್ಷೇಪಿಸುತ್ತಿದ್ದೀಯೇ ಎಂದು ಕೇಳಿದನು. ಹರಿಶ್ಚಂದ್ರ, ನಿನ್ನ ಸೇವಕನನ್ನು ಆಕ್ಷೇಪಿಸಿದೆ. ಕೀಳು ಮೇಲನ್ನು ವಿಚಾರಿಸದೆ ಚಂಡಾಲನಿಗೆ ದಾಸನಾಗುವೆಯಾ ಎಂದು ಈತನು ಕೇಳಬಹುದೇ? ವೀರಬಾಹುಕ, ಕೀಳು ಯಾರು, ಮೇಲು ಯಾರು? ಕರ್ತವ್ಯನಿಷ್ಠನಾಗಿರುವ ನಾನು ಚಂಡಾಲನು? ಹುಸಿಯ ಹೊಲೆಯನ್ನು ಹೊರುವ ನೀನು ಚಂಡಾಲನು? ಹರಿಶ್ಚಂದ್ರ, ನಾನು ಯಾವ ಹುಸಿಯಾಡಿದೆನು? ವೀರಬಾಹುಕ, ಯಾರಾದರೂ ಧನಿಕರು ನನ್ನನ್ನು ಕೊಂಡುಕೊಳ್ಳಬಹುದೆಂದು ನೀನು ಹೇಳಲಿಲ್ಲವೇ? ಹರಿಶ್ಚಂದ್ರ, ದಿಟ್ಟ. ವೀರಬಾಹುಕ, ಆದ್ದರಿಂದಲೇ ನಾನು ಕೇಳಿದೆ. ಉತ್ತಮ ದ್ವಿಜರು ಮಾತ್ರ ಕೊಂಡುಕೊಳ್ಳಬೇಕೆಂದು ನೀನು ಹೇಳಿದೆಯಾ? ನೀನು ಸತ್ಯವಂತನೆಂದು ತಿಳಿದುಕೊಳ್ಳುವುದಕ್ಕಾಗಿ ಬಂದೆನು. ನಿನ್ನ ನುಡಿಯೇ ನಿನಗೆ ಹಗೆಯಾಯಿತೆ? ಹುಸಿಯೇ ಹೊಲೆ. ಈ ಹೊಲೆಯನ್ನು ಹೊತ್ತವನು ಹೊಲೆಯನಲ್ಲದಿದ್ದರೆ ಇನ್ನು ಯಾರು? ರಾಜನೆಂದು ಹೇಳಿಕೊಳ್ಳುತ್ತೀಯೇ? ರಾಜನಾದವನಿಗೆ ನರಕ ತಪ್ಪಿದ್ದೇ ಅಲ್ಲ. ಇನ್ನು ಸುಳ್ಳಿನ ನರಕಕ್ಕೆ ಹೇಸುತ್ತೀಯಾ? ನಿನ್ನೊಡನೆ ಮಾತನಾಡಿ ನಾನೇಕೆ ದೋಷವನ್ನು ಕಟ್ಟಿಕೊಳ್ಳಲಿ? ಹೀಗೆ ಹೇಳಿ ವೀರಬಾಹುಕ ಹಿಂತಿರುಗಿದನು. ಹರಿಶ್ಚಂದ್ರನು ವಿಸ್ಮಿತನಾಗಿ, ಬಾಪುರೇ, ವಿಧಿಯು ನನ್ನನ್ನು ಇಲ್ಲಿಗೆ ಮುಟ್ಟಿಸಿತೆ. ಈತನಿಗೆ ಮಾರಿಕೊಳ್ಳದಿದ್ದರೆ ಇದೊಂದು ಹುಸಿಯಾಗುವುದು. ಈಗಲೇ ನನ್ನನ್ನು ಕೊಳ್ಳುವವರಾದರೂ ಯಾರು? ಅವಧಿಯು ಕಳೆದು ಹೋದರೆ ವಿಶ್ವಾಮಿತ್ರನಿಗೆ ಕೊಟ್ಟ ಮಾತಿನಂತೆ ನಡೆಯಲಿಲ್ಲವೆಂದು ಇನ್ನೊಂದು ಹುಸಿ ಗಂಟು ಬೀಳುವುದು. ಇತ್ತ ರಾಜ್ಯವನ್ನು ಕಳೆದುಕೊಂಡು ಅತ್ತ ಅನೃತವಾದಿ ಎಂಬ ಅಪಖ್ಯಾತಿಯನ್ನು ಪಡೆಯಲೇ? ವಿಧಿಯ ಗೊಡ್ಡಾಟ ಏನಿದೆಯೋ ನಡೆದು ಹೋಗಲಿ ಎಂದು ಆಲೋಚಿಸಿ ವೀರಬಾಹುಕನನ್ನು ಕರೆದನು. ಅವನು ಹಿಂತಿರುಗಿ ನೋಡಿ, ಮತ್ತೇಕೆ ಕರೆಯುವೆ ಹುಸಿಯ ಹೊಲೆ ಹೊತ್ತವನೇ?
ಎಂದನು. ಹರಿಶ್ಚಂದ್ರ: ಸಾಲದ ಹೊರೆಯಲ್ಲಿ ಹೊರಳುತ್ತಾ ಅರಿಯದೆ ಒಂದು ನುಡಿಯನ್ನಾಡಿದೆನು. ನೀನು ಹೊರಿಸಿದ ಹುಸಿಯನ್ನು ಅಳಿಸಬೇಕೆಂದು ನಿಶ್ಚಯಿಸಿದೆನು. ವೀರಬಾಹುಕ: ಹಾಗಿದ್ದರೆ ನೀನು ನನ್ನ ದಾಸನಾಗಬೇಕು. ನಿನ್ನ ಕುಲ ಅಳಿಯದೆ ಹುಸಿ ಅಳಿಯದು. ಹರಿಶ್ಚಂದ್ರ: ನಾಡಮದ್ದನ್ನು ತಿಂದ ಮೇಲೆ ನಾಯಿ ಕೆಡದೇ ಇದ್ದೀತೆ? ಇರಲಿ, ಸೂರ್ಯವಂಶಕ್ಕೆ ಕುಂದು ಬಂದರೂ ಬರಲಿ, ಸಾಲ ತೀರಬೇಕಾಗಿದೆ. ಹಣವನ್ನು ಕೊಟ್ಟು ಸಾಲದ ಹೊರೆಯಿಂದ ನನ್ನನ್ನು ಬಿಡಿಸು. ವೀರಬಾಹುಕ: ಎಷ್ಟು? 1,00,000 ಸುವರ್ಣ ನಾಣ್ಯಗಳು ಆಗಬಹುದೋ? ಹರಿಶ್ಚಂದ್ರ: ಆನೆಯ ಮೇಲೆ ನಿಂತು ಕವಡೆಯನ್ನು ಮೇಲಕ್ಕೆ ಚಿಮ್ಮಿದರೆ ಎಷ್ಟು ಎತ್ತರ ಹೋಗುವುದೋ ಅಷ್ಟೆತ್ತರದ ಸುವರ್ಣ ರಾಶಿ. ವೀರಬಾಹುಕ: ಒಳ್ಳೆಯದು. ಅಷ್ಟು ಹಣವನ್ನು ತೆತ್ತರೆ ನೀನು ಮಾಡುವ ಕೆಲಸವಾದರೂ ಯಾವುದು? ಹರಿಶ್ಚಂದ್ರ: ಯಾವ ಹೊತ್ತು ಯಾವ ಕೆಲಸವನ್ನು ಹೇಳಿದರೂ ಇಲ್ಲವೆನ್ನದೆ ಮಾಡುವೆನು. ವೀರಬಾಹುಕ: ಹಾಗಾದರೆ ಕೊಡುವೆನು. ಅಕಟಕಟ. ಸೂರ್ಯವಂಶೋತ್ಪನ್ನನಾದ ಹರಿಶ್ಚಂದ್ರ ಸಾಮ್ರಾಟನು ಚಂಡಾಲನ ದಾಸನಾದನು. ವೀರಬಾಹುಕನ ಆಜ್ಞೆಯಂತೆ ಸೇವಕರು ಹೆಡಗೆ ಹೆಡಗೆಗಳಲ್ಲಿ ಹೊನ್ನಿನ ರಾಶಿಯನ್ನು ತುಂಬಿ ತಂದು ಸುರಿದರು. ಆನೆಯ ಮೇಲೆ ನಿಂತು ಎಸೆದ ಕವಡೆಯಷ್ಟೆತ್ತರದ ನಾಣ್ಯಗಳ ರಾಶಿ ಪೇರಿಸಿತು. ನಕ್ಷತ್ರಕನು ಬೆರಗಾಗಿ ತಲೆದೂಗಿದನು. ಹರಿಶ್ಚಂದ್ರನು ನಕ್ಷತ್ರಕನು ನೋಡುತ್ತಿರುವಾಗ ಪರ್ವತಾಕಾರದ ಆ ಧನರಾಶಿಯು ಸೂರ್ಯಚಂದ್ರರು ಸುತ್ತುವರಿಯುವ ಮೇರುಗಿರಿಯೋ, ಹರಿಯು ಬ್ರಹ್ಮನು ತಮ್ಮ ಹಿರಿಯತನಕ್ಕಾಗಿ ವಾದಿಸುತ್ತಿರುವಾಗ ಮಧ್ಯದಲ್ಲಿ ಆವಿರ್ಭವಿಸಿದ ಬೃಹದಾಕಾರದ ಜ್ಯೋತಿರ್ಲಿಂಗವೋ ಎಂಬಂತೆ ಕಾಣಿಸಿತು. ಹರಿಶ್ಚಂದ್ರನು ನಕ್ಷತ್ರಕನನ್ನು ನೋಡಿ, ಮಹರ್ಷಿಯೇ, ನಾನು ಹೇಳಿದ್ದ ಅವಧಿಗೆ ಇನ್ನೂ 2 ಗಳಿಗೆಗಳಿವೆ. ಮಾತಿನಂತೆ ಸಾಲವು ಸಂದಿತೆ. ನಾನು ಸುಳ್ಳನ್ನು ಹೇಳಲಿಲ್ಲವಷ್ಟೇ. ನನ್ನಿಂದ ನಿನಗೆ ಬಹಳ ಆಯಾಸವಾಯಿತು. ಬಹುದೂರ ಅಲೆದಾಡಿಸಿದೆನು. ನನ್ನ ತಪ್ಪನ್ನು ಮನ್ನಿಸಬೇಕು. ಉದಾರ ಹೃದಯದಿಂದ ಕ್ಷಮಿಸಬೇಕು. ಸಾಲವನ್ನು ತೀರಿಸಿದ್ದೇನೆಂಬ ಸಂಗತಿಯನ್ನು ವಿಶ್ವಾಮಿತ್ರ ಮುನಿಗಳಿಗೆ ಅರಿಕೆ ಮಾಡು ಎಂದು ಹೇಳಿ ವಂದಿಸಿದನು. ನಕ್ಷತ್ರಕನು, ಹರಿಶ್ಚಂದ್ರ, ನನ್ನನ್ನೇಕೆ ನಾಚಿಸುವೆ? ನಿನ್ನಂತಹ ಸತ್ಯನಿಷ್ಠರು ದೈವಭಕ್ತರು ಈ ಜಗತ್ತಿನಲ್ಲಿ ಇಲ್ಲ. ನಿನಗೆ ಶುಭವಾಗಲಿ ಎಂದು ಮನಃಪೂರ್ವಕವಾಗಿ ಆಶೀರ್ವದಿಸಿ ಧನವನ್ನು ಸಾಗಿಸುವ ಏರ್ಪಾಡಿನಲ್ಲಿ ತೊಡಗಿದನು. ಸತ್ಯನಿಧಿಯಾದ ಹರಿಶ್ಚಂದ್ರನು ತನ್ನ ಒಡೆಯನಾದ ವೀರಬಾಹುಕನೊಡನೆ ಹೊಲೆಗೇರಿಗೆ ನಡೆದನು. ದೇವತೆಗಳು ಜಯಕಾರ ಮಾಡಿದರು. ವೀರಬಾಹುಕನ ಮನೆಯ ಹೊರಗಡೆ ನಾನಾ ಪ್ರಾಣಿಗಳ ಹಸಿಯ ಚರ್ಮಗಳನ್ನು ತೂಗು ಹಾಕಿತ್ತು. ಒಂದು ಕಡೆ ಅರಚುತ್ತಿದ್ದ ಪ್ರಾಣಿಗಳನ್ನು ಹಿಡಿದೆಳೆದು ಕಡಿದು ಕೊಚ್ಚಿ ಬೇಯಿಸುತ್ತಿದ್ದರು. ಇನ್ನೊಂದೆಡೆ ಕರುಳುಗಳನ್ನು ಹಿಂಡಿ ಹರಹುತ್ತಿದ್ದರು. ಗೋಡೆಗಳಿಗೆ ರಕ್ತವು ಸಿಡಿದು ಹೇಸಿಕೆಯಾಗಿತ್ತು. ವೀರಬಾಹುಕನು ಮನೆಯನ್ನು ಪ್ರವೇಶಿಸಿ, ನರಗಳನ್ನು ಬಿಗಿದು ಮೂಳೆಗಳಿಂದ ರಚಿತವಾದ ಒಂದು ಮಂಚದಲ್ಲಿ ಹಸಿ ತೊಗಲಿನ ಹಾಸಿಗೆಯ ಮೇಲೆ ಠೀವಿಯಿಂದ ಕುಳಿತನು. ಹರಿಶ್ಚಂದ್ರನು ಮಂಚದ ಬಳಿ ನೆಲದಲ್ಲಿ ಕುಳಿತುಕೊಂಡನು. ಆಮೇಲೆ ವೀರಬಾಹುಕನು ನರ ಕಪಾಲದಲ್ಲಿ ಹಸಿಯ ಗೋಮಾಂಸವನ್ನು ತರಿಸಿ ಮೆಲ್ಲುತ್ತಾ ಮದ್ಯವನ್ನು ಕುಡಿಯತೊಡಗಿದನು. ಮದ್ಯವನ್ನು ಕುಡಿಯುತ್ತಾ ಕುಡಿಯುತ್ತಾ ಆ ಹೊಲೆಯನು ಅಕಟಕಟ ರವಿಕುಲ ತಿಲಕನಾದ ಹರಿಶ್ಚಂದ್ರ ಭೂಪಾಲನ ಹೆಗಲ ಮೇಲೆ ತನ್ನ ಕಾಲುಗಳನ್ನು ನೀಡಿದನು. ಹರಿಶ್ಚಂದ್ರನು ಅಲ್ಲಾಡದೆ ಶಾಂತನಾಗಿದ್ದನು. ವೀರಬಾಹುಕ, ಎಲವೋ, ನೀನು ರಾಜನಾಗಿದ್ದೆ ಎಂಬುದು ದಿಟವೇ? ರಾಜನಾದವನು ಅಳುಕದೆ ಬಂದು ನೆಲದಲ್ಲಿ ಕುಳ್ಳಿರುವನೇ? ಸತ್ಕುಲ ಜಾತನಾಗಿದ್ದರೆ ಹೊಲೆಯನಾದ ನನ್ನ ಕಾಲನ್ನು ಹೊರುತ್ತಿದ್ದೆಯಾ? ಮುನಿಗಳು ಹೇಳಿದಂತೆ ಸಾತ್ವಿಕ ಶಿವಾರ್ಚನೆಯನ್ನು ಮಾಡತಕ್ಕವನಾಗಿದ್ದರೆ ಇಲ್ಲಿರುವ ಹೊಲಸಿಗೆ ಹೇಸದೇ ಇರುತ್ತಿದ್ದೆಯಾ? ರಾಜ್ಯಲಕ್ಷ್ಮಿಯು ಕೈಬಿಟ್ಟರೂ ಪೂರ್ವದ ಗುಣಗಳು ತೊಲಗುತ್ತವೆಯೇ? ಇಲ್ಲ ಇಲ್ಲ, ನೀನು ರಾಜನಲ್ಲ, ಯಾವನೋ ಒಬ್ಬ ಭವಿಯ ಮನೆಯಲ್ಲಿ ದುಡಿಯುತ್ತಿದ್ದ ಬೆಪ್ಪನಾಗಿರಬೇಕು. ಹರಿಶ್ಚಂದ್ರ, ಬೆಸಸಿದ ಕಾರ್ಯವನ್ನು ಮಾಡುತ್ತೇನೆಂದು ಒಪ್ಪಿಕೊಂಡಿದ್ದೇನೆ. ಹಸುವನ್ನು ಕೊಲ್ಲು, ದ್ವಿಜನನ್ನು ಇರಿ, ಸುತನನ್ನು ತಿವಿ, ಸತಿಯನ್ನು ಕಡಿ, ವಿಷವನ್ನು ಕುಡಿ, ಹಾವನ್ನು ಹಿಡಿ, ಬೆಂಕಿಯಲ್ಲಿ ಬೀಳು ಎಂದು ಆಜ್ಞೆಯನ್ನಿತ್ತರೂ ನಾನು ಮಾಡಲೇಬೇಕು. ಹೀಗಿರುವಾಗ ಈ ಅಲ್ಪಕ್ಕೆ ನಾನು ಸೆಡೆಯಬಹುದೇ? ನುಡಿದದ್ದನ್ನು ನಡೆಸುವೆನೆಂಬ ನುಡಿ ಸಡಿಲವಾಗದೆ. ವೀರಬಾಹುಕ, ಹಾಗಾದರೆ ನಾನು ಯಾವ ಕೆಲಸಕ್ಕೆ ನೇಮಿಸಿದರೂ ತಪ್ಪದೆ ನಡೆಸುವೆಯಾ? ಹರಿಶ್ಚಂದ್ರ, ನಿಶ್ಚಯವಾಗಿಯೂ ನಡೆಸುವೆನು. ಆನೆಯನ್ನು ಹೂಳುವಷ್ಟು ಹಣದ ರಾಶಿಯನ್ನು ನೀನು ತೆರಲಿಲ್ಲವೇ? ಅದೇನು ನನಗೆ ಕೊಟ್ಟ ದಾನವೇ? ಕೊಟ್ಟ ಮಾತನ್ನು ನಡೆಸದಿದ್ದರೆ ಈ ನೆಲ ನನ್ನನ್ನು ಹೊತ್ತೀತೆ? ವೀರಬಾಹುಕ, ಸರಿ, ಈ ನಗರದ ಸುಡುಗಾಡನ್ನು ಕಾಯಲು ನಿನ್ನನ್ನು ನೇಮಿಸಿದ್ದೇನೆ. ಹರಿಶ್ಚಂದ್ರ, ಆಗಲಿ, ಅದರ ನಿಯಮಗಳೇನು? ವೀರಬಾಹುಕ, ಇದು ನಿಯಮ. ಅಲ್ಲಿಗೆ ತರುವ ಒಂದು ಹೆಣಕ್ಕೆ 4 ಹಾಗಗಳಂತೆ ತಲೆದೆರಿಗೆ. ಆ ತೆರಿಗೆಯನ್ನು ಹೆಣದ ಉಡುಗೆಯನ್ನು ವಸೂಲಿ ಮಾಡಿ ನನಗೆ ತಂದುಕೊಡಬೇಕು. ಹೆಣದ ಮೇಲೆ ಮನೆಯವರು ಎಸೆಯುವ ಅಕ್ಕಿ ನಿನ್ನ ಸಂಬಳ. ನಿನ್ನ ಊಟ ಮುಂತಾದ್ದನ್ನು ಅದರಿಂದ ಸಾಗಿಸಿಕೊಳ್ಳಬೇಕು. ಯಾವ ಸಂದರ್ಭದಲ್ಲಿಯೂ ಹಿಂಜರಿಯಬಾರದು, ಹುಸಿಯಬಾರದು, ತೆರಿಗೆಯನ್ನು ಬಿಡಬಾರದು. ಹೀಗೆ ತಿಳಿಸಿ ವೀರಬಾಹುಕನು ಅಧಿಕಾರದ ಸಂಕೇತವಾಗಿ ವೀಳೆಯದ ಪಟ್ಟಿಯನ್ನು ಸಂಬಳಿಗೋಲನ್ನು ಹರಿಶ್ಚಂದ್ರನಿಗೆ ಕೊಟ್ಟನು. ಸಮಸ್ತ ಪೃಥ್ವಿಮಂಡಲವನ್ನು ಪಾಲಿಸುತ್ತಿದ್ದ ಸಾರ್ವಭೌಮನಿಗೆ ಸ್ಮಶಾನವನ್ನು ಕಾಯುವ ಅಧಿಕಾರ ಮುದ್ರೆ. ಆಮೇಲೆ ಆ ಹೊಲೆಯನು, ಎಲವೋ, ನೀನು ಸುಡುಗಾಡಿನ ತೆರಿಗೆಯ ಅಧಿಕಾರಿ ಎಂಬುದು ನಗರದ ಜನರಿಗೆ ತಿಳಿಯಬೇಕು. ಬೀದಿ ಬೀದಿಗಳಲ್ಲಿಯೂ ತಮಟೆಯನ್ನು ಹಿಡಿದು ಡಂಗುರ ಹೊಯ್ದು ನೀನು ಯಾರೆಂಬುದನ್ನು ಜನರಿಗೆ ಪರಿಚಯ ಮಾಡಿಸು. ಇನ್ನು ಹೊರಡು ಎಂದನು.
ಸತ್ಯ ಸಂಪನ್ನನಾದ ಹರಿಶ್ಚಂದ್ರನು ಒಡನೆಯೇ ತಮಟೆಯನ್ನು ಹಿಡಿದು ಬಡಿಯುತ್ತಾ ತಾನು ಯಾರೆಂಬುದನ್ನು ಸಾರಿ ಹೇಳುತ್ತಾ ಬೀದಿ ಬೀದಿಗಳಲ್ಲಿಯೂ ನಡೆದನು. ಎಲ್ಲರೂ ಕೇಳಿರಿ, ಸುಡುಗಾಡಿನ ಅಧಿಕಾರ ಮುದ್ರೆಯನ್ನು ನಾನು ವಹಿಸಿಕೊಂಡಿದ್ದೇನೆ. ಒಂದು ಹೆಣಕ್ಕೆ 4 ಹಾಗ ತೆರಿಗೆ, ಶವದ ಬಟ್ಟೆ, ತಲೆಯಕ್ಕಿ ಇವಿಷ್ಟು ನನ್ನ ವಶಕ್ಕೆ ಬರಬೇಕು. ಈ ಶುಲ್ಕವನ್ನು ಕೊಡದೆ ಯಾರಾದರೂ ರಾತ್ರಿಯಲ್ಲಿ ಕಳ್ಳತನದಿಂದ ಹೆಣವನ್ನು ಸುಟ್ಟರೆ ನನ್ನ ಆಣೆ, ಒಡೆಯ ವೀರಬಾಹುಕನ ಮಡದಿಯ ಪಾದದಾಣೆ. ಶುಲ್ಕವನ್ನು ಕೊಡದಿದ್ದರೆ ಅವರನ್ನು ತಡೆದು ಅಡ್ಡಕಟ್ಟುವೆನು ಎಂದು ಸಾರುತ್ತಾ ಹೋದನು. ನಗರದ ಕೇರಿ ಕೇರಿಗಳಲ್ಲಿಯೂ ಸಾರಿದ ಮೇಲೆ ಹರಿಶ್ಚಂದ್ರನು ರುದ್ರಭೂಮಿಗೆ ಹೋದನು. ಎರಡನೆಯ ರುದ್ರ ಎನಿಸಿದ ವಸಿಷ್ಠ ಮುನಿಗಳಿಗೆ ಶಿಷ್ಯನು ಸ್ವತಃ ರುದ್ರಾರ್ಚಕನು ಪಾರ್ವತೀ ಪ್ರಮಥ ಗಣಪ ಸಹಿತನಾದ ರುದ್ರನನ್ನು ಮೆಚ್ಚಿಸಿ ಕರೆತರಬಲ್ಲ ರುದ್ರಭಕ್ತನು ರುದ್ರದರ್ಶನ ಸಂತುಷ್ಟನೂ ಆದ ಹರಿಶ್ಚಂದ್ರನು ರುದ್ರಭೂಮಿಯಲ್ಲಿ ನೆಲೆಸಿದನು. ಹುಸಿಯಾಡುವವನೊಬ್ಬ ಹೊಲೆಯ, ಅವನನ್ನು ಮುಟ್ಟುವವನು ಇನ್ನೊಬ್ಬ ಹೊಲೆಯ. ಹೀಗಿರಲು ಧರೆಯಲ್ಲಿ ಹೊಲೆಯನಲ್ಲದವನು ಯಾರು? ಈ ಹೊಲೆಯರ ಸಂಪರ್ಕವನ್ನು ತಪ್ಪಿಸಿಕೊಳ್ಳುವುದಕ್ಕಾಗಿ ಸತ್ಯನಿಧಿ ಹರಿಶ್ಚಂದ್ರನು ಹೊಲೆಯರ ವೇಷವನ್ನು ಧರಿಸಿ ಸುಡುಗಾಡಿನಲ್ಲಿ ನೆಲೆಸಲು ನಿಶ್ಚಯಿಸಿರಬಹುದೇ? ಸುಡುವ ಹೆಣಗಳನ್ನು ನೋಡುತ್ತಾ, ಹೊಗೆಯ ಕಮರು ವಾಸನೆಯನ್ನು ಮೂಸುತ್ತಾ, ಹೆಂಗಸರು ಅಳುವ ಅಮಂಗಳ ಧ್ವನಿಯನ್ನು ಕೇಳುತ್ತಾ, ನೆಲದಲ್ಲಿ ಹರಡಿದ್ದ ಮನುಷ್ಯರ ಮೂಳೆಗಳನ್ನು ತುಳಿಯುತ್ತಾ ಹರಿಶ್ಚಂದ್ರನು ಸ್ಮಶಾನ ಭೂಮಿಯನ್ನು ಹೊಕ್ಕನು. ಒಡನೆಯೇ ಸುಡಲು ಬಂದವರನ್ನು ತಡೆದು ಹಣದ ತೆರಿಗೆಯನ್ನು ವಸೂಲು ಮಾಡುತ್ತಾ, ಶವದ ಉಡಿಗೆಯನ್ನು ಗಂಟು ಕಟ್ಟಿ ಹೊರುತ್ತಾ, ತಲೆಯಕ್ಕಿಯನ್ನು ಆರಿಸಿಕೊಳ್ಳುತ್ತಾ ಸುಡುಗಾಡಿನಲ್ಲಿ ಸುಳಿದಾಡಿದನು. ಅನಂತರ ಶವಗಳನ್ನು ಸುಡಲು ಉಪಯೋಗಿಸಿದ ಉರಿ ಕರಿಯಾದ ಕೊಳ್ಳಿಗಳನ್ನು ಆರಿಸಿ ಚಟ್ಟದ ಹಗ್ಗಗಳನ್ನು ತಂದು ಎತ್ತರವಾದ ಒಂದು ಅಟ್ಟಣಿಗೆಯನ್ನು, ಅದರ ಮೇಲೆ ಒಂದು ಗುಡಿಸಲನ್ನು ಕಟ್ಟಿಕೊಂಡನು. ಅಟ್ಟಣಿಯ ಮೇಲೆ ಕುಳಿತರೆ ಸ್ಮಶಾನ ಭೂಮಿಯೆಲ್ಲವೂ ಗೋಚರಿಸುತ್ತಿತ್ತು. ಹಗಲೆನ್ನದೆ ಇರುಳೆನ್ನದೆ ಹರಿಶ್ಚಂದ್ರನು ಅಟ್ಟಣೆಯ ಮೇಲಿದ್ದು ಸ್ಮಶಾನವನ್ನು ಕಾಯತೊಡಗಿದನು. ಮಂತ್ರಿಯಾದ ಸತ್ಯಕೀರ್ತಿಯು ತನ್ನ ಅರಸನ ಸೇವೆಯಲ್ಲಿ ತೊಡಗಿದ್ದನು. ಅವನು ಉಷಃಕಾಲದಲ್ಲಿ ಎದ್ದು ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಿ ವಿಶ್ವನಾಥನನ್ನು ಅರ್ಚಿಸಿ ದೈನ್ಯದಿಂದ, ಮಹಾದೇವ ವಿಶ್ವೇಶ್ವರ ಕರುಣಿಸು, ನನ್ನ ಅರಸನನ್ನು ಈ ಬಂಧನದಿಂದ ಬಿಡುಗಡೆ ಮಾಡಿಸು ಎಂದು ಬೇಡುತ್ತಿದ್ದನು.
ಅನಂತರ ರಾಜನ ಬಳಿಗೆ ಬಂದು ಆತನ ಮೈ ಕಾಲುಗಳನ್ನು ಒತ್ತಿ ನೀವಿ, ಮಹಾರಾಜ, ಹಿಂದಿನದನ್ನು ನೆನೆಸಿಕೊಳ್ಳಬೇಡ, ಉಮ್ಮಳಿಸಬೇಡ, ಧೈರ್ಯದಿಂದಿರು, ವಿಶ್ವನಾಥನು ಅನುಗ್ರಹಿಸುವನು ಎಂದು ಸಂತೈಸುತ್ತಿದ್ದನು. ಹರಿಶ್ಚಂದ್ರನಾದರೂ ಹೆಣದ ತಲೆಯಕ್ಕಿಯನ್ನು ತಂದು ಸತ್ಯಕೀರ್ತಿಗೆ ಕೊಡುತ್ತಿದ್ದನು. ಅವನು ಅದನ್ನು ಗೊತ್ತಾದ ಒಂದಾನೊಂದು ವೃಷಭಕ್ಕೆ ಕೊಟ್ಟು ತಿನ್ನಿಸುತ್ತಿದ್ದನು. ಆಮೇಲೆ ಅದರ ಗೋಮಯವನ್ನು ತಂದು ಗಂಗಾಜಲದಲ್ಲಿ ತೊಳೆದು ಜೀರ್ಣಿಸದೆ ಉಳಿದಿದ್ದ ಅಕ್ಕಿಯನ್ನು ಬೇರ್ಪಡಿಸಿ ಹರಿಶ್ಚಂದ್ರನಿಗೆ ಕೊಡುತ್ತಿದ್ದನು. ಹರಿಶ್ಚಂದ್ರನು ಅದನ್ನು ಮಹಾಲಿಂಗ ವಿಶ್ವನಾಥ ನಿನಗೆ ಅರ್ಪಿತ ಎಂದು ಭಗವಂತನಿಗೆ ಅರ್ಪಿಸಿ ತಿಂದು ಗಂಗಾಜಲವನ್ನು ಕುಡಿದು ದಿನವನ್ನು ಕಳೆಯುತ್ತಿದ್ದನು. ಕಾಶೀಪುರವೇ ಅಯೋಧ್ಯೆ, ಸ್ಮಶಾನವೇ ಅರಮನೆ, ಕಾವಲಿನ ಅಟ್ಟಣೆಯೇ ಸಿಂಹಾಸನ, ಮನಃಶಾಂತಿಯೇ ಭೋಜನ, ಧೈರ್ಯವೇ ಚತುರಂಗ ಸೇನೆ, ಸಂಬಳಿಗೋಲೆ ಕರವಾಳ, ಸತ್ಯವೇ ಭಂಡಾರ, ವೀರಬಾಹುಕನ ಆಜ್ಞಾಪಾಲನವೇ ಕ್ಷತ್ರಿಯ ಧರ್ಮ ಎಂದು ಹರಿಶ್ಚಂದ್ರನು ಬಗೆದನು. ವಿದ್ಯಾರ್ಥಿಗಳು ಮತ್ತು ಆತ್ಮೀಯರೇ, ಇಲ್ಲಿಗೆ ಪತ್ನಿ ಪುತ್ರ ವಿಕ್ರಯ ಆತ್ಮವಿಕ್ರಯ ಅನ್ನುವಂಥ ಈ ಭಾಗ ಮುಕ್ತಾಯವಾಗ್ತದೆ. ಮುಂದೆ ಲೋಹಿತಾಶ್ವ ಮರಣ ಈ.